ಹಲೋ, ನಮಸ್ತೆ, ನಮಸ್ಕಾರ. ಹೇಗಿದ್ದೀರಿ? ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ನೋಡಿ, ಹೇಗಿದೆ ನಿಮಗೆ ಶನಿ ಸಂಚಾರದಿಂದ ಅಂತ ಈ ವಿಡಿಯೋ ನಾನು ಹೇಳ್ತೇನೆ. ಇದು ಎಲ್ಲ ಗ್ರಹಗಳನ್ನ ನೋಡಿಲ್ಲ, ಇನ್ನೂ ಕೂಡ ನಾವು ತುಂಬ ನೋಡೋದಕ್ಕಿದೆ, ಆಯಿತಾ. ಇನ್ನೂ ಕೂಡ ನಾವು ಈ ವರ್ಷ ಯುಗಾದಿ ವರ್ಷ ಭವಿಷ್ಯ ಮಾಡ್ತೇನೆ ಮತ್ತು ಮಾಸ ಭವಿಷ್ಯ ಕೂಡ ಇದೆ. ಮೊದಲನೇದು, ತುಂಬ ಜನ ಭಯ ಪಡ್ಕೋಬೇಡಿ, ನಿಮಗೆ 7 ವರ್ಷ ಶನಿ ಸ್ಟಾರ್ಟ್ ಆಗ್ತಾ ಇದೆ ಮೇಷರಾಶಿಯವರಿಗೆ ಅಂತ. ಏನಾಗೋದಿಲ್ಲ, ಓಕೆ, ಏನಾಗೋದಿಲ್ಲ. <laughs> ಸೊ 29ನೇ ತಾರೀಕು ಮಾರ್ಚ್ 2025 ಶನಿಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ ಬರ್ತಾರೆ. ಆಗ ನಿಮಗೆ ವಿಶೇಷವಾಗಿ ಶನಿಗ್ರಹ ಮೇಷರಾಶಿ ಅವರಿಗೆ ಅಥವಾ ಮೇಷ ಲಗ್ನ ಅಂತ ಕೂಡ ಅಂದ್ಕೊಳ್ಳಿ. ಓಕೆ, ಮೇಷ ಲಗ್ನ ಆಗಿದ್ರೂ ಕೂಡ ಈ ವಿಡಿಯೋ ನೀವು ನೋಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಅದರಲ್ಲಿ. ಅದರಿಂದ ಕೂಡ ಫಲಗಳು ಬರುತ್ತೆ. ಇಲ್ಲಿ ಶನಿ ನಿಮಗೆ 10ನೇ ಮತ್ತು 11ನೇ ಅಧಿಪತಿ ಆಗ್ತಾರೆ, ಆಯಿತಾ. 12ನೇ ಮನೆಗೆ ಬರುವಂಥದ್ದು. ಸೊ ಮೊದಲನೇ ಸಾಡೆ ಸಾತಿ. ಸಾಡೆ ಸಾತಿ ಅನ್ನುವಂಥದ್ದು ತುಂಬ ಏನು ಕೆಟ್ಟ ಪೀರಿಯಡ್ ಅಲ್ಲ, ಆಯಿತಾ. ತುಂಬ ಜನ ಜ್ಯೋತಿಷ್ಯರು ನಿಮಗೆ ಭಯಪಡಿಸ್ತಾರೆ, ಶನಿ ಶಾಂತಿ ಮಾಡಿ, ದಾನ ಮಾಡಿ, ಅದು ಕೊಡಿ, ಇದು ಕೊಡಿ, ಎಕ್ಸೆಟ್ರಾ. ಏನಿಲ್ಲ. ನಾನು ಸಾಡೆ ಸಾತಿ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೇನೆ, ನೀವು ಅದನ್ನು ನೋಡಿಲ್ಲ ಅಂದರೆ ನೋಡಿ, ಇಲ್ಲ ಅಂದರೆ ನಾನು I will even try to put it in the description. Sade Sati simple ಏನು ಗೊತ್ತಾ, ನಾನು ನಿಮಗೆ ಹೇಳ್ತೇನೆ, ಮತ್ತು ನಿಮಗೆ ಹೇಗಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತೇನೆ. ಬಟ್ ಸಾಡೆ ಸಾತಿ ಬಗ್ಗೆ ಸ್ವಲ್ಪ ನಿಮಗೆ ನಾನು ಹೇಳ್ತೇನೆ, ಸಣ್ಣ 1 ಮಿನಿಟ್ ನಾನು ಹೇಳ್ತೇನೆ ನಿಮಗೆ. ನೋಡಿ, ಈಗ ನಿಮಗೆ 7 ವರ್ಷ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಇಲ್ಲಿ ನೀವು ನೋಡಿ ನಿಮ್ಗೆ ಯಾವ ರೀತಿ 7 ವರ್ಷ ಶನಿ ಫಲ ಕೊಡುತ್ತೆ ಅಂತಂದರೆ, ನೀವು ತುಂಬ ವರ್ಷಗಳಿಂದ, ಅಂದರೆ ಒಂದು 5 ವರ್ಷ 10 ವರ್ಷ ಈ ರೀತಿ ತುಂಬ ವರ್ಷಗಳಿಂದ ಯಾವುದಾದ್ರೂ ಒಂದು ಕೆಲಸಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದರೆ ಆ ನಿಮ್ಮ ಕೆಲಸ ಸಫಲ ಆಗುತ್ತೆ, ಪೂರ್ಣ ಆಗುತ್ತೆ. ಸಾಡೆ ಸಾತಿಯಲ್ಲಿ ಕಷ್ಟಪಟ್ಟದ್ದಕ್ಕೆ ಫಲ ಬಂದೇ ಬರುತ್ತೆ. ಇನ್ನು ಕೆಲವೊಂದು ವರ್ಷಗಳಿಂದ ಯಾವುದಕ್ಕೆ ನೀವು ಕೇರ್ಲೆಸ್ ಮಾಡಿದ್ರಿ, ಯಾವುದಕ್ಕೆ ನೀವು ಅಹಂಕಾರ ಪಟ್ರಿ, ಆಗುತ್ತೆ ನೋಡೋಣ, ನಾನೇ ದೊಡ್ಡ ಮನುಷ್ಯ, ನಾನು ಮಾಡ್ತೇನೆ, ನಾನು ನೋಡ್ತೇನೆ ಅನ್ನೋ ಅಹಂ ಬಂದಿದ್ದರೆ ಅಥವಾ ಕೇರ್ಲೆಸ್ ಮಾಡಿದರೆ ಯಾವ ವಿಚಾರವಾಗಿ ಆದರೂ ಆ ಒಂದು ವಿಚಾರದಲ್ಲಿ, ಆ ಒಂದು ಕೆಲಸದಲ್ಲಿ ನಿಮಗೆ ಡೌನ್ಫಾಲ್ ಆಗುತ್ತೆ, ಸಮಸ್ಯೆ ಬರುತ್ತೆ. ಇಷ್ಟು ಸಾಡೆ ಸಾತಿಯಲ್ಲಿ ಆಗುತ್ತೆ. ಓಕೆ, ನರೇಂದ್ರ ಮೋದಿಯವರು 7 ವರ್ಷ ಇದ್ದಾಗಲೇ ಪ್ರೈಮ್ ಮಿನಿಸ್ಟರ್ ಆಗಿತ್ತು, ಅದನ್ನು ಮರಿಬೇಡಿ.
ಹಾಗಾಗಿ ಸಿಂಪಲ್, ಯಾವುದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡಿದರೆ ಒಳ್ಳೆಯದಾಗುತ್ತೆ, ಯಾವುದಕ್ಕೆ ಕೇರ್ಲೆಸ್ ಮಾಡಿದ್ದೀರಿ ನಿಮ್ಗೆ ಗೊತ್ತಿರುತ್ತೆ ನಿಮ್ಮ ಒಳಗೆ, ಅದರಲ್ಲಿ ನಿಮಗೆ ಸಮಸ್ಯೆ ಆಗುತ್ತೆ. Simple concept. ಆದರೆ ಇಲ್ಲಿ ಒಂದು ವಿಚಾರ ಅಂದ್ಕೊಳ್ಳಿ, ಒಂದು ವಿಚಾರ ಗಮನವಹಿಸಿ, ಏನು ಗೊತ್ತಾ, ಇದೊಂದು ಬಹಳ ವಿಷಯ. ಸಾಡೆ ಸತಿ ಬಂದರೆ ಒಂದು ಖುಷಿ ಏನಂತಂದರೆ, ನಾನು ನಿಮಗೆ ಹೇಳ್ತೇನೆ ಆ ವಿಚಾರ, ನನಗೆ ತುಂಬ ಒಂದು ಎಕ್ಸೈಟ್ಮೆಂಟ್ ಇದೆ ಹೇಳೋದಕ್ಕೆ ನಿಮಗೆ. ಶನಿ ಈ ನಿಮಗೆ 7.5 ವರ್ಷ ಶನಿ ಇರುತ್ತಲ್ಲ, ಈ 7.5 ವರ್ಷ ಶನಿಯಲ್ಲಿ ನಿಮಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬರುತ್ತೋ, ಅಂದರೆ ವಾಹನ ಬರುತ್ತಾ, ಹಣ ಬರುತ್ತಾ, ಪ್ರಾಪರ್ಟಿ ಬರುತ್ತಾ, ಬಂಗಾರ ಬರುತ್ತಾ, ಮದುವೆ ಆಗುತ್ತಾ, ಏನೆಲ್ಲ ಬರುತ್ತೋ ಈ 7.5 ಶನಿಯಲ್ಲಿ, ಅದು ನಿಮ್ಮ ಜೀವನದಲ್ಲಿ ವಾಪಸ್ ಹೋಗೋದಿಲ್ಲ. ಅದು ನಿಮ್ಮ ಜಾತಕ ಅಂತ ತೀರಾ ಕೆಟ್ಟಿರಬೇಕು, ತೀರಾ ಒಂದು ವೆರಿ ಬ್ಯಾಡ್ ಹೊರಸ್ಕೋಪ್ ಆಗಿರಬೇಕು, ಆಗ ಆಗ್ಬೋದು ವಿನಃ ಇಲ್ಲ ಅಂತಂದರೆ ಸಾಡೆ ಸತಿಯಲ್ಲಿ ಎಷ್ಟೇ ಕಷ್ಟ ಬರಲಿ, ಆದರೆ ಸಾಡೆ ಸತಿಯಲ್ಲಿ ನಿಮ್ಗೆ ಏನು ಬರುತ್ತೆ ನಿಮ್ಮ ಜೀವನದಲ್ಲಿ ಅದು ಯಾವತ್ತೂ ವಾಪಸ್ ಹೋಗೋದಿಲ್ಲ. ಶನಿದೇವರು ಕೊಟ್ಟ ಮೇಲೆ ವಾಪಸ್ ತೊಗೊಳ್ಳೋದಿಲ್ಲ. ಓಕೆ, ಯಾಕೆಂದರೆ 7 ಶನಿಯಲ್ಲಿ ನಿಮಗೆ ಬರುವಂಥದ್ದೇ ನೀವು ಕಷ್ಟಪಟ್ಟಿದ್ದಕ್ಕೆ ಫಲ. ಓಕೆ, ಮರಿಬೇಡಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೇನೆ ನಾನು. ಇನ್ನು ನಾವೇನು ಹೇಳ್ತೇವೆ ಈ ಗೋಚಾರದಿಂದ ಕೆಲವರಿಗೆ ಅದೊಂದು ಅಲ್ಲಿ ಮುಗಿಸ್ತೇನೆ 7 ಶನಿದ ಫಲ. ಇನ್ನು ನಿಮಗೆ ಅಧಿಪತಿಯಾಗಿ ಗೋಚಾರದಲ್ಲಿ ಏನೇನು ಫಲ ಕೊಡ್ತಾರೆ ಅಂತ ನಿಮಗೆ ಹೇಳ್ತೇನೆ. ನೋಡಿ, ಇಲ್ಲೇನಾಗುತ್ತೆ ಅಂತಂದರೆ ಸ್ವಲ್ಪ ಶತ್ರುಗಳಿಂದ ನಿಮಗೆ ಹಾನಿಯಾಗುತ್ತೆ ಅಂತ ಹೇಳುತ್ತೆ ಗೋಚಾರದಿಂದ. ಓಕೆ, ಉದ್ಯೋಗದಲ್ಲಿ ಶತ್ರು, ಅವರಿಂದ ಹಾನಿ, ಅಥವಾ ನಿಮ್ಮ ಫ್ರೆಂಡ್ಸೇ ನಿಮಗೆ ಶತ್ರುವಾಗಿ ಅವರಿಂದ ಹಾನಿ ಆಗುವಂತಹ ತೀರಾ ಸಾಧ್ಯತೆಗಳು ನಿಮಗೆ ಇರುತ್ತೆ. ಬಹಳ ಎಚ್ಚರಿಕೆ ವಹಿಸಬೇಕು ಈ ವಿಚಾರದಲ್ಲಿ. ಖರ್ಚುಗಳು ಹೆಚ್ಚಾಗುತ್ತೆ, ಖರ್ಚುಗಳು ನೀವು ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚು ನೀವು ಖರ್ಚು ಮಾಡ್ಬೋದು ಅಂತ ಹೇಳುತ್ತೆ. ಎಕ್ಸ್ಪೆನ್ಸಸ್ ಬಗ್ಗೆ ನೀವು ಗಮನ ವಹಿಸಬೇಕು, ಅಷ್ಟೇ ವಿಚಾರ. ಇನ್ನು ತಂದೆಯಿಂದ ಖರ್ಚು ಅಥವಾ ತಂದೆಗೆ ಖರ್ಚು ಅಥವಾ ಹಿರಿಯ ಅಣ್ಣನಿಗೆ ಖರ್ಚು ಅಥವಾ ಹಿರಿಯ ಅಣ್ಣನಿಗೆ ಖರ್ಚು ಅಥವಾ ಫ್ರೆಂಡ್ಸಿಗೋಸ್ಕರ ಸಾಲ ಕೊಡುವವರು ಬಹಳ ಎಚ್ಚರಿಕೆ ಈ ಒಂದು ಗೋಚಾರದಿಂದ. ಯಾಕೆಂತಂದರೆ ಕೊಟ್ಟ ಹಣ ಲಾಸ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸೊ ಮಿತ್ರರಿಗೆ ಸಾಲವನ್ನು ಕೊಡುವವರು ಸ್ವಲ್ಪ ಬಹಳ ನೀವು ಕೇರ್ಫುಲ್ ಇರಬೇಕಾದಂತಹ ಸಮಯ. ಯಾರೇ ಸಾಲ ಕೇಳಿದರೂ ಇಲ್ಲ ಅಂತ ಹೇಳಿ, ನಿಮ್ಮ ಹತ್ರ ಇದ್ದರೂ ಕೂಡ ಇಲ್ಲ ಅಂತ ಹೇಳಿ. ಓಕೆ, ಉದ್ಯೋಗದಲ್ಲಿ ಯಾರಿಗೂ ಹಣ ಕೊಡಬೇಡಿ, ಫ್ರೆಂಡ್ಸಿಗೆ ಹಣ ಕೊಡಬೇಡಿ, ಅಣ್ಣನಿಗೆ ಫ್ಯಾಮಿಲಿ ಕೊಡಬೇಕಾಗುತ್ತೆ, ಬಟ್ ಅಣ್ಣನಿಗೆ ಕೂಡ ಯೋಚನೆ ಮಾಡಿ ದೊಡ್ಡ ದೊಡ್ಡ ಸೈನ್ ಎಲ್ಲ ಶೋರಿಟಿ ಎಲ್ಲ ಹಾಕಬೇಡಿ, ಅವರನ್ನೆಲ್ಲ ನಿಮಗೆ ಖರ್ಚಾಗೋ ಸಾಧ್ಯತೆಗಳು ಇರುತ್ತೆ. ಓಕೆ, ಇನ್ನೊಂದು ವಿಚಾರ, ಈ ಒಂದು ಕೆಲಸ ಮಾಡಿದರೆ ನಿಮಗೆ ಲಾಭ ಬರುತ್ತೆ, ಈ ಇನ್ವೆಸ್ಟ್ಮೆಂಟ್ ಮಾಡಿದರೆ ಹಣ ಬರುತ್ತೆ, ಡಬಲ್ ಆಗುತ್ತೆ, ಇದರಲ್ಲಿ ಇನ್ವೆಸ್ಟ್ ಮಾಡಿ ಅನ್ನೋ ಅಂತ ಯಾರಾದರೂ ಹೇಳಿದರೆ ನೀವು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಜಾತಕ ನೀವು ಪರಿಶೀಲನೆ ಮಾಡಿಕೊಂಡಿದ್ದರೆ ಮತ್ತೆ ನೀವು ಮುಂದುವರಿರಿ, ನಾನು ಬೇಡ ಹೇಳೋದಿಲ್ಲ. ಜಾತಕ ನೀವು ತೋರಿಸಿ, ನಾನು ಹೇಳ್ತೇನೆ ನಿಮಗೆ ಕನ್ಸಲ್ಟ್ ಮಾಡ್ಬೋದು. ಆದರೆ ಯಾರಾದರೂ ನಿಮಗೆ ಒಂದು ಬಾರಿ ಹೇಳಿದರೆ ಇನ್ವೆಸ್ಟ್ ಮಾಡಿ, ಸ್ವಲ್ಪ ಎಚ್ಚರಿಕೆ ವಹಿಸಿ. ಜಾತಕ ನೀವು ತೋರಿಸಿಲ್ಲ ಅಂತಂದರೆ ಇನ್ವೆಸ್ಟ್ ಮಾಡಿ ಅಂದರೆ ಬಹಳ ಎಚ್ಚರಿಕೆ ವಹಿಸಿ, ಅವಸರಪಟ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಇನ್ನೊಂದು, ಉದ್ಯೋಗ ಪಡೆಯೋದಕ್ಕೋಸ್ಕರ ಲಂಚಗಳನ್ನು ಕೊಟ್ಟು ಹೋಗುವವರು ಸ್ವಲ್ಪ ಎಚ್ಚರಿಕೆ. ಅದರಲ್ಲಿ ಕೂಡ ನಿಮಗೆ ಲಾಸ್ ಆಗುವ ಸಾಧ್ಯತೆಗಳು ತೀರ ತೀರ ಹೆಚ್ಚಿರುತ್ತೆ. ಓಕೆ, ಇನ್ನು ಜಾಬ್ ನಿಮಗೆ ಎಬ್ರಾಡಿಗೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತಂದರೆ ತುಂಬ ಒಳ್ಳೆಯದು. ಫಾರಿನಿಗೆ ಟ್ರೈ ಮಾಡುವವರಿಗೆ ತುಂಬ ಅನುಕೂಲಕರ ಆಗುತ್ತೆ. ಇನ್ನು ಯಾರೆಲ್ಲ ಮೆಡಿಕಲ್ ಪ್ರೊಫೆಷನ್ ಮತ್ತು ಲೇಖಕರು ಮತ್ತು ಜೈಲಲ್ಲಿ ಕೆಲಸ ಮಾಡುವವರು, ಫಾರಿನ್ ಕೆಲಸ ಮಾಡುವವರು ಅಥವಾ ಫಾರಿನ್ ಕಂಪನಿಯಲ್ಲಿ ಕೆಲಸ ಮಾಡುವವರು, ಅಧ್ಯಾತ್ಮ ಫೀಲ್ಡಲ್ಲಿ ಕೆಲಸ ಮಾಡುವವರು, ಇದೆಲ್ಲ ಒಂದು 12 ಮನೆ ಸಂಬಂಧಪಟ್ಟ ಪ್ರೊಫೆಷನ್ಗಳಿಗೆಲ್ಲ ಸ್ವಲ್ಪ ಬೆಟರ್ ಆಗುತ್ತೆ, ಒಳ್ಳೆಯದಾಗುತ್ತೆ, ಸಿಗುತ್ತೆ. ಓಕೆ, ಟ್ರಾನ್ಸ್ಫರಿಗೆ ಕೂಡ ಆ್ಯಾವ್ರೇಜ್ ಸಮಯ, ಬಟ್ ಜಾತಕ ನೋಡ್ಕೊಂಡು ನೀವು ಚೇಂಜ್ ಮಾಡಬೇಕು, ಅವಸರ ಪಡಬೇಡಿ, ಜಾತಕ ತೋರ್ಕೊಂಡು. ಬಟ್ ಟ್ರಾನ್ಸ್ಫರ್ಗೆ 50-50 ಟ್ರಾನ್ಸ್ಫರ್ ಟ್ರೈ ಮಾಡುವವರಿಗೆ. ಓಕೆ, ಹಾಗಾಗಿ ಇದಿಷ್ಟು ನಿಮ್ಮ ಓವರಾಲ್ ಫಲ ಆಗಿರುತ್ತೆ. ಭಯಪಡೋ ಅವಶ್ಯಕತೆ ಇಲ್ಲ. ಗೋಚಾರ ಇನ್ನೂ ಕೂಡ ಮುಗಿಲಿಲ್ಲ, ಜಾತಕ ಕೂಡ ಮುಗಿಲಿಲ್ಲ. ಓಕೆ, ಜಾತಕದಲ್ಲೇ ಸಂಪೂರ್ಣ ನಿಮ್ಮ ಭವಿಷ್ಯ ಇರುವಂಥದ್ದು. ಇದು ಗೋಚಾರ ಫಲ ನಾನು ನಿಮಗೆ ಹೇಳಿದ್ದೇನೆ. ಹಾಗಾಗಿ ಟೆನ್ಷನ್ ಮಾಡ್ಕೋಬೇಡಿ. ನಿಮಗೆ ಜಾತಕ ಪರಿಶೀಲನೆ ಮಾಡಲಿಕ್ಕಿದ್ರೆ ಇದೇ ಬರೋ ವಾಟ್ಸಪ್ ನಮಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣ ಜಾತಕ ನೋಡಿಕೊಂಡು ಎಲ್ಲ ವಿಚಾರ ನಿಮಗೆ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂತಹ ವಿಶೇಷ ವಿಶೇಷ ವಿಡಿಯೋಗಳು ನಿಮಗೆ ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭದ್ರಕಾಳಿ.